ಕ್ರಿಕೆಟ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಬಂದು ಕ್ರಿಕೆಟ್ ಅಲ್ಲಿ ಫೀಲ್ಡ್ ಅಲ್ಲಿ ಜನ ಸೇರೋದು. ಬರೀ ಕ್ರಿಕೆಟ್ ಅಂದ್ರೆ ನಾರ್ಮಲ್ ಎಕ್ಸ್ಪೀರಿಯನ್ಸ್ ಅಲ್ಲ. ಬಟ್ ಆರ್ ಸಿ ಬಿ ಅಂದ್ರೆ ನಮ್ಮ ಎಮೋಷನಲ್ಲು. ಕೊಹ್ಲಿ ಅವ್ರಿಗೆ ಈ ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಸಿಕ್ಕಿರೋದು ಇಡೀ ನಮ್ಮ ಕರ್ನಾಟಕ ಜನತೆಗೆ ತುಂಬಾ ಖುಷಿಯಾಗಿದೆ. ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡ್ದಂಗೆ ಈ ಒಂದು ವಿನ್ ವಿನ್ನಿಂದ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದನ್ನ ನಾಡ ಹಬ್ಬ ರೇಂಜ್ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಕನ್ನಡಿಗರ ಗೊತ್ತು.
ಜೈ ಕರ್ನಾಟಕ!
ಜೈ R C B!
ನೋಡ್ತಾ ಇದ್ದೀರಲ್ಲ ಕ್ರೌಡ್ ಎಷ್ಟಿದೆ ಅನ್ಬಿಟ್ಟು. ಪೊಲೀಸರು ನಮ್ಗೆ ಇಲ್ಲಿ ನಿಲ್ಲಕ್ ಬಿಡ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. R C B! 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 ಜೈ ಕರ್ನಾಟಕ, ಜೈ ಆರ್ ಸಿ ಬಿ, ಜೈ ಕರ್ನಾಟಕ!